Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಪರಿಸ್ಥಿತಿ ಏನೇ ಆಗಿರ್ಬೋದು, ಕಠಿಣ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರ್ಬೋದು, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ. ಬನ್ನಿ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ತಂದೆಯ ದೇವರನ್ನು ಆರಾಧಿಸುವ, ಆತನನ್ನು ಮಹಿಮೆ ಪಡಿಸುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ. Praise God. Okay, ನಾವು ಕ್ರಿಸ್ತನಲ್ಲಿ ಜೀವಿಸ್ತೇವೆ, ಚಲಿಸ್ತೇವೆ, ಇದ್ದೇವೆ, ನುಡಿತೇವೆ. ಬನ್ನಿ, ನಾವು ಒಟ್ಟಾಗಿ ಆರಾಧಿಸುವ, ತಂದೆಯ ದೇವರನ್ನು ಮಹಿಮೆ ಪಡಿಸುವ. ಜೀವಿಸುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ, ನಡೆಯುವೆ ನಾನು ಕ್ರಿಸ್ತನಲ್ಲಿ. ಜೀವಿಸುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ, ನಡೆಯುವೆ ನಾನು ಕ್ರಿಸ್ತನಲ್ಲಿ. ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ. तेरे जैसा कोई नहीं, तेरे जैसा कोई नहीं, तेरे जैसा कोई नहीं. Hallelujah, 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 Hallelujah. Holy Spirit, Holy Spirit, Holy Spirit, Holy Spirit, Holy Spirit, Holy Spirit. ಧ್ಯಾನಿಸುವೆ ನಾನು ಕ್ರಿಸ್ತನಲ್ಲಿ, ಹಾಡುವೆ ನಾನು ಕ್ರಿಸ್ತನಲ್ಲಿ, ಸ್ತುತಿಸುವೆ ನಾನು ಕ್ರಿಸ್ತನಲ್ಲಿ, ಆರಾಧಿಸುವೆ ನಾನು ಕ್ರಿಸ್ತನಲ್ಲಿ. ಧ್ಯಾನಿಸುವೆ ನಾನು ಕ್ರಿಸ್ತನಲ್ಲಿ, ಹಾಡುವೆ ನಾನು ಕ್ರಿಸ್ತನಲ್ಲಿ, ಸ್ತುತಿಸುವೆ ನಾನು ಕ್ರಿಸ್ತನಲ್ಲಿ, ಆರಾಧಿಸುವೆ ನಾನು ಕ್ರಿಸ್ತನಲ್ಲಿ. ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ. तेरे जैसा कोई नहीं, तेरे जैसा कोई नहीं, तेरे जैसा कोई नहीं. Hallelujah, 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 hallelujah. Holy Spirit, Holy Spirit, Holy Spirit, Holy Spirit, Holy Spirit, Holy Spirit. Okay, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 9 ಮತ್ತು 10ನೇ ವಚನ. ಆದರೆ ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ.
10ನೇ ವಚನ, ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಅದನ್ನು ಪ್ರಕಟಿಸಿದನು. ಆ ಆತ್ಮನು ಎಲ್ಲ ವಿಷಯಗಳನ್ನು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವನಾಗಿದ್ದಾನೆ. Praise God. ಇಲ್ಲಿ ಅಪೊಸ್ತಲ ಪೌಲನು ಹೇಳುತ್ತಾನೆ, ಆದರೆ ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನು, ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದು ಎಲ್ಲವನ್ನು, ಎವ್ರಿಥಿಂಗ್ is prepared, ಸಿದ್ಧ ಮಾಡಿರುವಂಥದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ಬಟ್ ನಮಗಾದರೂ, ನಮಗಾದರೂ ಅಂದರೆ ಬಾರ್ನ್ ಅಗೇನ್ ಆದವರಿಗೂ, ನಮಗಾದರೂ, ಈ ವರ್ಡ್ ಬಾರ್ನ್ ಅಗೇನ್ ಆದವರಿಗೆ ಅಪ್ಲೈ ಆಗೋದಿಲ್ಲ. ನಮಗೆ ಅಪ್ಲೈ ಆಗೋದು ಏನಂತ ಹೇಳಿದರೆ, ದೇವರು ತನ್ನ ಆತ್ಮನ ಮೂಲಕ ಅದನ್ನು ನಮಗೆ ಪ್ರಕಟಿಸ್ತಾನೆ. ಆ ಆತ್ಮನು ಎಲ್ಲ ವಿಷಯಗಳನ್ನು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವನಾಗಿದೆ. ಪ್ರಿಯರೇ, ದೇವರು ಎಲ್ಲ ಮನುಷ್ಯರಿಗೆ ಗ್ರೇಟ್ ಸಂಗತಿಗಳನ್ನು ಸಿದ್ಧ ಮಾಡಿಸ್ತಾನೆ, ಸ್ಪೆಷಲಿ ಕೃಪೆ. ನಾನು ಈ ವಚನಕ್ಕೋಸ್ಕರ ಒಂದು ವಚನ ತೆಗಿತೇನೆ. ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 15ನೇ ವಚನ ನಾನು ನಿಮಗೋಸ್ಕರ ಓದ್ತೇನೆ. ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ, ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ, ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ? ಒಬ್ಬ ಮನುಷ್ಯನ ಅಪರಾಧದಿಂದ, ಅಂದರೆ ಆದಾಮನ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯ. ಅಂದರೆ ಎರಡು ಮರಣ. ಒಂದು ದೇವರ ಆತ್ಮಿಕತೆಯಿಂದ ಆತ್ಮಿಕ ಮರಣ, ಅಂದರೆ ದೇವರ ಅನ್ಯೋನ್ಯತೆಯಿಂದ ಮನುಷ್ಯನ ಹೊರಗೆ ಬಂದ. ಸ್ಪಿರಿಚುವಲ್ ಕಣ್ಣುಗಳು, ಸ್ಪಿರಿಚುವಲ್ ಕಿವಿಗಳು, ಆತ್ಮಿಕ ಕಣ್ಣು, ಕಿವಿ ಮತ್ತು ಭಾವನೆಗಳು, ಫೀಲಿಂಗ್ಸ್, ಅದು ಮುಚ್ಚಲ್ಪಟ್ಟಿತ್ತು. ಓಕೆ, ನೆಕ್ಸ್ಟ್ ವಚನ ಹೇಳ್ತದೆ, ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯ.
ಅಂದರೆ ಒಂದು ಸೈಡಲ್ಲಿ ನಾವು ನೋಡ್ತೇವೆ, ಆದಾಮನ ಸಂಬಂಧದಿಂದ ಎಲ್ಲರೂ ಸತ್ತರು, ಆದಾಮನ ಸಂಬಂಧದಿಂದ ಎಲ್ಲರೂ ಪಾಪಿಗಳಾದರು, ಆದಾಮನ ಸಂಬಂಧದಿಂದ ಎಲ್ಲರ ಆತ್ಮಿಕ ಕಿವಿ ಕಣ್ಣುಗಳು ಮುಚ್ಚಲ್ಪಟ್ಟವು. ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವೂ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನುಷ್ಯನ ಹೃದಯದಲ್ಲಿ ಅದರ ಭಾವನೆ ಹುಟ್ಟಲಿಲ್ಲ. ನಮಗಾದರೂ ಯಾರದು ಕಣ್ಣು ತೆರೆಯಲ್ಪಟ್ಟಿದೆ, ಯಾರದು ಕಿವಿಗಳು ತೆರೆಯಲ್ಪಟ್ಟಿದೆ, ಯಾರದ್ದು ಭಾವನೆಗಳು ತೆರೆಯಲ್ಪಟ್ಟಿದೆ, ದೇವರು ತನ್ನ ಆತ್ಮನ ಮೂಲಕ ಎಲ್ಲವನ್ನು ನಮಗೆ ಪ್ರಕಟಿಸ್ತಾರೆ. ಆ ಆತ್ಮನು ದೇವರ ಅಗಾಧವಾದ the deep things, ಆಳವಾದ ಸಂಗತಿಗಳನ್ನು ಪರಿಶೋಧಿಸುವನಾಗಿದ್ದಾನೆ. ಪ್ರಿಯರೇ, ಎಲ್ಲ ಮನುಷ್ಯರಿಗೆ ಇಲ್ಲಿ ಬೈಬಲ್ ಹೇಳುತ್ತದೆ, ಹೇರಳವಾಗಿ ದೇವರ ಕೃಪೆ ಸಿದ್ಧವಾಗಿದೆ. ಅದರ ಅರ್ಥ ಎಲ್ಲ ಮನುಷ್ಯರು ಪಾಪಿಗಳಾದರೂ ಎಲ್ಲ ಮನುಷ್ಯರ ಮೇಲೆ ಡೆತ್, ಮರಣ ಆವರಿಸ್ತಾ ಇದ್ದರೆ, ಯೇಸು ಕ್ರಿಸ್ತನೆಂಬ ಒಬ್ಬ ಪುರುಷನು ಆತನು ಎಲ್ಲರ ಅಪರಾಧಗಳನ್ನು, ಎಲ್ಲರ ಪಾಪಗಳನ್ನು, ಎಲ್ಲರ ಶಾಪಗಳನ್ನು, ಎಲ್ಲರ ಮೇಲೆ ಇದ್ದ ತೀರ್ಪನ್ನು ಆತನು ಕ್ರೂಜೆಯ ಮೇಲೆ ಹೊತ್ತುಕೊಂಡು ಹೋದ. ಆತನು ಬಾಧೆಯನ್ನು ಅನುಭವಿಸ್ದ, ಆತನು ಘೋರವಾದ ಬಾಧೆಯನ್ನು ಅನುಭವಿಸ್ದ, ಆತನು ಎರಡು ಮರಣಗಳನ್ನು ಕೂಡ ಅನುಭವಿಸ್ದ. ಒಂದು ಆತ್ಮಿಕ ಮರಣ, ತಂದೆಯ ಅನ್ಯೋನ್ಯತೆಯನ್ನು ಕಳಕೊಂಡ, ಸಪರೇಟ್ ಆದ. ಎರಡನೇದು ಶಾರೀರಿಕ ಮರಣವನ್ನು ಅನುಭವಿಸ್ದ. ಇವತ್ತು ಆತನು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದ. ಮರಣವು ಆತನು ಹಿಡಿಲಿಕ್ಕೆ ಆಗಲಿಲ್ಲ. ಇವತ್ತು ಎಲ್ಲ ಮನುಷ್ಯರಿಗೆ ಕ್ಷಮಾಪಣೆ ವೆಯ್ಟ್ ಮಾಡ್ತಾ ಇದೆ. ಎಲ್ಲ ಮನುಷ್ಯರಿಗೆ ದೇವರ ಪ್ರೀತಿ ಸಿದ್ಧವಾಗಿದೆ. ಎಲ್ಲ ಮನುಷ್ಯರಿಗೆ ಪಾಪ ಪರಿಹಾರವು ಸಿದ್ಧವಾಗಿದೆ. ಬಟ್ ಸುವಾರ್ತೆ ಅಂದರೆ ಏನು? ಸುವಾರ್ತೆ ಅಂತ ಹೇಳಿದರೆ ಅವರ ಕಣ್ಣುಗಳನ್ನು ತೆರೆಯುವಂಥದ್ದಾಗಿದೆ. ಇಲ್ಲಿ ಅಪೊಸ್ತಲ ಪೌಲ್ ಇಲ್ಲಿ ಹೇಳುತ್ತಾನೆ, 26ನೇ ಅಧ್ಯಾಯ 18ನೇ ವಚನ, ಆಕ್ಟ್ ಆಫ್ ಅಪೋಸ್ತಲ್, ಗಮನವಿಟ್ಟು ಕೇಳಿರಿ. ಅವರು ಕತ್ತಲೆಯಿಂದ ಬೆಳಕಿಗೂ ಸೈತಾನ್ನ ಅಧಿಕಾರದಿಂದ ದೇವರ ಕಡೆಗೂ ತಿರುಗಿಕೊಂಡು ನನ್ನಲ್ಲಿ ನಂಬಿಕೆ ಇಡುವುದರಿಂದ, ಅವರು ಕತ್ತಲೆಯಿಂದ ಬೆಳಕಿಗೂ ಸೈತಾನ್ನ ಅಧಿಕಾರದಿಂದ ದೇವರ ಕಡೆಗೂ ತಿರುಗಿಕೊಂಡು ನನ್ನಲ್ಲಿ ನಂಬಿಕೆ ಇಡುವುದರಿಂದ ಪಾಪ ಪರಿಹಾರವನ್ನು ಪವಿತ್ರರಾದವರಲ್ಲಿ ಹಕ್ಕನ್ನು ಹೊಂದುವಂತೆ ಅವರ ಕಣ್ಣುಗಳನ್ನು ತೆರೆಯಬೇಕೆಂದು ಅವರ ಬಳಿಗೆ ನಾನು ನಿನ್ನನ್ನು ಕಳುಹಿಸ್ತೇನೆ ಅಂದನು. ಸುವಾರ್ತೆಯನ್ನು ಹೇಳುವುದಂತ ಹೇಳಿದರೆ, ಸುವಾರ್ತೆಯನ್ನು ಸಾರುವುದಂತ ಹೇಳಿದರೆ, ಒಬ್ಬನ ಆತ್ಮಿಕ ಕಣ್ಣು ಮತ್ತು ಕಿವಿಗಳನ್ನು ತೆರೆಯುವಂಥದ್ದು. ಯಾವಾಗ ಅವನ ಕಣ್ಣುಗಳು ತೆರೆಯಲ್ಪಡ್ತವೆ, ದೇವರು ಸಿದ್ಧ ಮಾಡಿರುವಂಥ ಎಲ್ಲವನ್ನು ಆತನು ಹೊಂದುತ್ತಾನೆ. He will receive what God has already prepared for them. ದೇವರವರಿಗೆ ಏನು ಸಿದ್ಧ ಮಾಡಿಟ್ಟಿದ್ದಾನೆ ಅದನ್ನು ಅವರು ಹೊಂದುತ್ತಾರೆ.
ಹೊಂದುತ್ತಾರೆ? ಥ್ರೂ the Holy Spirit, ಪವಿತ್ರ ಆತ್ಮನ ಬಲದ ಮೂಲಕ. ವಿದೌಟ್ ಹೋಲಿ ಸ್ಪಿರಿಟ್ ಯಾರು ಏನನ್ನು ಹೊಂದಲಿಕ್ಕೆ ಆಗುವುದಿಲ್ಲ. ಪವಿತ್ರ ಆತ್ಮನು ಪಾಪ, ನೀತಿ ಮತ್ತು ನ್ಯಾಯ ತೀರುವಿಕೆಯ ಬಗ್ಗೆ ಅರಿವನ್ನು ಹುಟ್ಟಿಸುವಾತನಾಗಿದ್ದಾನೆ. ಪವಿತ್ರ ಆತ್ಮನು ಒಬ್ಬನ ಕಣ್ಣುಗಳನ್ನು ತೆರೆಯುವನಾಗಿದ್ದಾನೆ. ದೇವರು ಆಲ್ರೆಡಿ ನಮಗೋಸ್ಕರ ಕೃಪೆಯನ್ನು ಸಿದ್ಧ ಮಾಡಿಟ್ಟಿದ್ದಾನೆ. ಪ್ರತಿಯೊಬ್ಬ ಪಾಪಿಗೆ ಕ್ಷಮಾಪಣೆ ಸಿದ್ಧವಾಗಿದೆ. ಪ್ರತಿಯೊಬ್ಬ ಪಾಪಿಯ ತೀರ್ಪನ್ನು ಆತನು ಹೊತ್ತುಕೊಂಡೋಗಿದ್ದಾನೆ. ಪ್ರತಿಯೊಬ್ಬ ಪಾಪಿಗೆ ಆತನು ರಕ್ತವನ್ನು ಕೊಟ್ಟಿದ್ದಾನೆ. ನಾವು ಕೇವಲ ನಂಬಿದರೆ ಸಾಕು. ನಂಬುವುದರಿಂದ ಪಾಪ ಪರಿಹಾರವನ್ನು ಹೊಂದುವಂತೆ, ನಂಬುವುದರಿಂದ ನಾವು ಪರಿಶುದ್ಧರಾಗ್ತೇವೆ. ಪರಿಶುದ್ಧರಾದ ನಂತರ ನಮಗೆ ಹಕ್ಕು ಸಿಗ್ತದೆ, ದೇವರ ಮಕ್ಕಳಾಗುವ ಅಧಿಕಾರ. ಪರಿಶುದ್ಧರಾದ ನಂತರ ನಾವು ಬಾಧ್ಯರಾಗುತ್ತೇವೆ. ದೇವರಿಗೂ ಬಾಧ್ಯರು, ಕ್ರಿಸ್ತನೊಂದಿಗೆ ನಾವು ಬಾಧ್ಯರು. ಅದಕ್ಕೆ ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಬರೆದಿರುವ ಪ್ರಕಾರ ಕಣ್ಣು ಕಾಣ ದೇವರು ತನ್ನ ಪ್ರೀತಿಸುವವರಿಗೆ ಸಿದ್ಧ ಮಾಡಿಟ್ಟಿರುವುದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನುಷ್ಯನ ಹೃದಯದಲ್ಲಿ ಅದರ ಭಾವನೆ ಹುಟ್ಟಲಿಲ್ಲ. ನೆಕ್ಸ್ಟ್ ಹೇಳ್ತಾನೆ, ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಎಲ್ಲವನ್ನು ಪ್ರಕಟಿಸ್ತಾನೆ, ಎಲ್ಲವನ್ನು ಪ್ರಕಟಿಸ್ತಾನೆ. The Holy Spirit is giving the revelation. The Holy Spirit is giving inside your spirit. ನಿನ್ನ ಆತ್ಮಕ್ಕೆ ಆತನು ಪ್ರಕಟಣೆಯನ್ನು ಕೊಡ್ತಾನೆ. ನಿನ್ನ ಆತ್ಮಕ್ಕೆ ಆತನು ಅರಿವನ್ನು ಕೊಡ್ತಾನೆ. ಯಾಕೆ ಮುಂದೆ ಅಲ್ಲಿ ಬರೆಯಲ್ಪಟ್ಟಿದೆ, ಕೊರಿಂಥರಿಗೆ ಬರೆದ ಪತ್ರಿಕೆಯಲ್ಲಿ, I will read for you, 2ನೇ ಅಧ್ಯಾಯ 11ನೇ ವಚನ. ಮನುಷ್ಯನ ಒಳಗಿನ ಆಲೋಚನೆಗಳು ಅವನಲ್ಲಿರುವ ಜೀವಾತ್ಮಕ್ಕೆ ಹೊರತು ಮತ್ತಾರಿಗೂ ತಿಳಿಯುವುದು. ಹಾಗೆಯೇ ದೇವರ ಆಲೋಚನೆಗಳನ್ನು ದೇವರಾತ್ಮನೇ ಹೊರತು ಬೇರೆ ಯಾರೂ ಗ್ರಹಿಸುವುದಿಲ್ಲ. ಮನುಷ್ಯನ ಒಳಗಿನ ಆಲೋಚನೆಗಳು ಅದು ಅವನಲ್ಲಿರುವ ಜೀವಾತ್ಮಕ್ಕೆ ಹೊರತು ಬೇರೆ ಯಾರಿಗೂ ಗೊತ್ತಾಗುದಿಲ್ಲ. That is the personal. ನಿನ್ನ ಒಳಗೆ ಏನು ನಡೀತಾ ಇದೆ, that is the personal. ನಿನ್ನ ಒಳಗೆ ಹೋರಾಟ ನಡೀತಾ ಇದೆಯೋ, ನೋವಾಗ್ತಾ ಇದೆಯೋ, ತಿರಸ್ಕಾರ ಆಗ್ತಾ ಇದೆಯೋ, ಭಯ ಆಗ್ತಾ ಇದೆಯೋ, ಅದು ನಿನಗೆ ಮಾತ್ರ. ಹೊರಗಿನವನು ನಿನ್ನ ನೋಡಿ, ನಿನ್ನ ಎಕ್ಸ್ಪ್ರೆಷನ್ ನೋಡಿ ಜಡ್ಜ್ ಮಾಡಬೇಕೆ ಹೊರತು ನಿನ್ನ ಒಳಗೆ ಏನಾಗ್ತಾ ಇದೆ ಅದು ಅವ್ರಿಗೆ ಗೊತ್ತಾಗುವುದಿಲ್ಲ. ನಾವೆಷ್ಟು ಸರ್ತಿ ಅನೇಕರು ಹೇಳಿದ್ದಾನೆ, ನಿನ್ನೆ ಸಂಜೆ ಒಳ್ಳೆ ಮಾತಾಡಿದ್ದಾನೆ, ನಿನ್ನೆ ಸಂಜೆ ಒಳ್ಳೆ ನಮ್ಮೊಟ್ಟಿಗಿದ್ದಾನೆ, ಒಂದು ಶಬ್ದವಾದರೂ ಅವನಿಗೆ ಹೇಳಬೇಕಿತ್ತು, ನಮಗೆ ಗೊತ್ತಿಲ್ಲದೆ ಸಡನ್ಲಿ ಅವನು ಸುಸೈಡ್ ಮಾಡಿದ, ಸಡನ್ಲಿ ಅವನು ನದಿಗೆ ಹಾರಿದ, ಸಡನ್ಲಿ ಅವನಿಗೆ ಫ್ಯಾನಿಗೆ ನೇತಾಡಿದ, ಸಡನ್ಲಿ ಅವನು ಬಾವಿಗೆ ಹಾರಿದ, ಸಡನ್ಲಿ ಅವನು ಪಾಯ್ಸನ್ ತೆಗೆದುಕೊಂಡ, ಸಡನ್ಲಿ ಅವನು ರೈಲ್ವೆ ಪಟ್ಟಿಗೆ ಕುತ್ತಿಗೆ ಕೊಟ್ಟ. ಯಾಕೆ ಅವನ ಒಳಗೆ ಏನಾಗ್ತಾ ಇತ್ತು ಯಾರಿಗೆ ಗೊತ್ತಾಗ್ತಿರ್ಲಿಲ್ಲ ನ್ಯಾಚುರಲ್ ಮ್ಯಾನಿಗೆ. ಯಾಕೆ ಅವನು ಎಕ್ಸ್ಪ್ರೆಸ್ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ಅವನಿಗೆ ನನ್ನ ಮಾತ್ರ ಹೇಳ್ಬೋದಿತ್ತು, ನಾವೇನಾದರೂ ಒಂದು ಪರಿಹಾರ ಹುಡುಕ್ಬೋದಿತ್ತು ಹೇಳ್ತಾರೆ, ರೈಟ್? ಮನುಷ್ಯನ ಒಳಗಿರುವ ಜೀವಾತ್ಮಕ್ಕೆ ಅವನ ವಿಷಯ ಹೊರತು ಮತ್ತಾರೂ ತಿಳಿಯರು. ಹಾಗೆ ದೇವರ ಆತ್ಮನ ವಿಷಯಗಳು ದೇವರ ಆತ್ಮನೇ ಹೊರತು ಬೇರೆ ಯಾರೂ ಗ್ರಹಿಸ್ತಿಲ್ಲ.
ಓಕೆ, ಇವತ್ತು ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳಿದುಕೊಳ್ಳುವಂತೆ ದೇವರಿಂದ ಬಂದ ಆತ್ಮವನ್ನು ನಾವು ಹೊಂದಿದ್ದೇವೆ. ನಿಮಗೆ ಗೊತ್ತಾ ಪ್ರಿಯರೇ, ಬಾರ್ನ್ ಅಗೇನ್ ಆದ ನಿಮ್ಮ ಒಳಗೆ ಪವಿತ್ರ ಆತ್ಮನಿದ್ದಾನೆ. ನಿಮ್ಮ ಭವಿಷ್ಯದ ಬಗ್ಗೆ ಎಲ್ಲ ಗೊತ್ತಿರುವ ಒಬ್ಬ ವ್ಯಕ್ತಿ ಇದ್ದಾನೆ. Is the Holy Spirit inside of you. ಹಳೆ ಒಡಂಬಡಿಕೆಯಲ್ಲಿ ಯಾರ ಒಳಗೆ ಪವಿತ್ರ ಆತ್ಮನು ಇರಲಿಲ್ಲ, ಬಟ್ ಯಾರು ಬಾರ್ನ್ ಅಗೇನ್ ಆಗಲಿಲ್ಲ, ಯಾರವರು ಹೊಸದಾಗಿ ಹುಟ್ಟಲಿಲ್ಲ. ಬಟ್ ಮೂರು ಅಭಿಷೇಕಗಳಿದ್ದವು. ನಾವು ನೋಡ್ತೇವೆ, ಪವಿತ್ರ ಆತ್ಮನು ಬರ್ತಾ ಇದ್ದ, ಒಂದು ಕೆಲಸಕ್ಕೆ ಹೋಗ್ತಾ ಇದ್ದ. ಅರಸನ ಅಭಿಷೇಕ ಇತ್ತು, ಯಾಜಕನ ಅಭಿಷೇಕ ಇತ್ತು, ಪ್ರವಾದಿ ಅಭಿಷೇಕ ಇತ್ತು. ಪ್ರಾಫೆಟ್ ನಾವು ನೋಡ್ತೇವೆ, ಆತನು ದೇವರ ಪರವಾಗಿ ಜನರಿಗೆ ಎಚ್ಚರಿಸ್ತಿದ್ದ, ದೇವರ ಪರವಾಗಿ ಜನರಿಗೆ ಎಚ್ಚರಿಸ್ತಾ ಇದ್ದ. ಯಾಜಕನು ದೇವರಿಗೂ ಮತ್ತು ಮನುಷ್ಯರಿಗೆ ಮಧ್ಯಸ್ಥನಾಗಿ ಪಾಪ ಪರಿಹಾರಕ್ಕೆ ಯಜ್ಞಗಳು ಸಮರ್ಪಿಸ್ತಾ ಇದ್ದ, ಸಮಾಧಾನ ಪಡಿಸ್ತಾ ಇದ್ದ. ಅದೇ ರೀತಿ ಅರಸನು ಆತನಿಗೆ ರೂಲ್ ಮಾಡುವಂಥ ಒಂದು ಅಭಿಷೇಕ ಕೊಡಲ್ಪಟ್ಟಿತ್ತು. ವಿತ್ ಅನಾಯಿಂಟಿಂಗ್ ಅವರು ರೂಲ್ ಮಾಡುತ್ತಿದ್ದರು by the help of the Holy Spirit. ಮತ್ತು ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬರ ಒಳಗೆ ಪವಿತ್ರ ಆತ್ಮನು ವಾಸ ಮಾಡುತ್ತಾನೆ. ಇವತ್ತು ನಿಮ್ಮ ಆತ್ಮನ ಮೂಲಕವಾಗಿ ಪವಿತ್ರ ಆತ್ಮ ನಿಮ್ಮ ನಡೆಸ್ತಾನೆ. ನಿಮಗೆ ಪ್ರಕಟಣೆ ಆಗುವಂಥದ್ದು, ನಿಮ್ಮ ಆತ್ಮಕ್ಕೆ ಓಪನ್ ಆಗುವಂಥದ್ದು, that is a personal. ಅದು ನಿಮಗೆ ವೈಯಕ್ತಿಕವಾಗಿ ನಿನಗೇನು ಪ್ರಕಟವಾಗಿದೆ ನೀನು ಎಕ್ಸ್ಪ್ರೆಸ್ ಮಾಡಿ ಹೇಳಿದರೆ ಅವನು ಗೊತ್ತಾಗ್ತದೆ. ಬಟ್ ಅವನಿಗೂ ಅದು ಪ್ರಕಟ ಆಗಬೇಕಾದ್ರೆ ಪರ್ಸನಲ್. ಅವನು ಮೆಡಿಟೇಟ್ ಮಾಡಿದಾಗ, ಡೀಪ್ ಅದರ ಸಂಗತಿ ಹೋದಾಗ ಅವನಿಗೆ ಒಳಗಿಂದ ಗೊತ್ತಾಗ್ತದೆ, yes, I know that I know I am healed, I refuse to be sick, I know that I know I more than conqueror, I know that I know, ನನಗೆ ಗೊತ್ತು, ನನಗೆ ಗೊತ್ತು, ನಾನು ಅಭಿವೃದ್ಧಿಯಾಗಿದೆ. ಯಾವುದೇ ವ್ಯಾಧಿ, ಯಾವುದೇ ರೋಗ, ಯಾವುದೇ ಬಲಹೀನತೆ ನಮ್ಮಲ್ಲಿ ನಮ್ಮನ್ನು ದೊರೆತನ ಮಾಡೋದಿಲ್ಲ, ನಮ್ಮನ್ನು ಆಳೋದಿಲ್ಲ. ಓಕೆ, ನೀವು ಧೈರ್ಯವಾಗಿ ಹೇಳುತ್ತೀರಿ, ಧೈರ್ಯವಾಗಿ ನೀವು ಮಾತಾಡುತ್ತೀರಿ. ಯಾಕಂದ್ರೆ ದೇವರ ಆತ್ಮನಿಗೆ ಎಲ್ಲ ಸಂಗತಿಗಳು ಗೊತ್ತು. ಪ್ರಿಯರೇ, ನೀವು ದೇವರ ಆತ್ಮನ ಹೊಂದಿದ್ದೀರಿ. ನಾಳೆ ಒಂದು ಭವಿಷ್ಯದ ಬಗ್ಗೆ ಗೊತ್ತಿರುವಂಥದ್ದು, ನಾಳೆ ಬಗ್ಗೆ ಗೊತ್ತಿರುವಂಥದ್ದು ದೇವದೂತರಿಗೆ ಕೂಡ ಗೊತ್ತಿಲ್ಲ, ದೇವದೂತರಿಗೆ ಕೂಡ ಗೊತ್ತಿಲ್ಲ. ಯಾಕಂದರೆ ದೇವದೂತರ ಒಳಗೆ ಪವಿತ್ರ ಆತ್ಮನಿಲ್ಲ. ಇವತ್ತು ದೇವರ ಅನ್ಯೋನ್ಯತೆಯಲ್ಲಿ ನಮ್ಮ ಆತ್ಮ ದೇವರ ಆತ್ಮ ಇರುವಂಥದ್ದು ತನ್ನ ಮಕ್ಕಳಲ್ಲಿ ಮಾತ್ರ. ದೇವದೂತರು ಅವರ ಸೇವಕರು, ಅವರು ಮಕ್ಕಳಲ್ಲ. ಮಕ್ಕಳಾಗುವಂಥ ಅಧಿಕಾರವನ್ನು ಪ್ರಿಯರೇ ನನಗೆ ಮತ್ತು ನಿಮಗೆ ಕೊಟ್ಟಿದ್ದಾನೆ. ಈ ಮಿಸ್ಟ್ರಿ ದೇವರು ತನ್ನ ಆತ್ಮನ ಮೂಲಕ ನಿಮಗೆ ಪ್ರಕಟಿಸ್ತಾನೆ. ಇವತ್ತು ನನ್ನ ಮೂಲಕ, ನಿಮ್ಮ ಮೂಲಕ ಇಹಲೋಕಕ್ಕೆ ಗೊತ್ತಾಗುವಂಥದ್ದು, ದುರಾತ್ಮಗಳಿಗೆ ಗೊತ್ತಾಗುವಂಥದ್ದು, ದೇವದೂತರಿಗೆ ಗೊತ್ತಾಗುವಂಥದ್ದು. ನಾನು ಒಂದು ವಚನವನ್ನು ನಿಮಗೋಸ್ಕರ ನಾನು ಓದ್ತೇನೆ. ಎಫೆಸರಿಗೆ ಬರೆದ 3ನೇ ಅಧ್ಯಾಯ 11ನೇ ವಚನ. ದೇವರು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ಅನಾದಿ ಕಾಲದಿಂದ ಮಾಡಿದ ಸಂಕಲ್ಪದ ಮೇರೆಗೆ ತನ್ನ ನಾನಾ ವಿಧವಾದ ಜ್ಞಾನವು ಪರಲೋಕದಲ್ಲಿ ರಾಜ್ಯತ್ವಗಳಿಗೂ ಅಧಿಕಾರಿಗಳಿಗೂ ಈಗ ಕ್ರೈಸ್ತ ಸಭೆಯ ಮೂಲಕ ಗೊತ್ತಾಗಬೇಕೆಂಬುದನ್ನು ಉದ್ದೇಶಿಸ್ತಾನೆ. ಯಾರ್ಯಾರ ಮೂಲಕ ಅಲ್ಲ, ನಿನ್ನ ಮೂಲಕ ಮತ್ತು ನನ್ನ ಮೂಲಕ ಪರಲೋಕದಲ್ಲಿ ರಾಜ್ಯತ್ವ, ಅಧಿಕಾರ, ದೇವದೂತರು, ದುರಾತ್ಮಗಳಿಗೆ ಎಲ್ಲರಿಗೆ ಗೊತ್ತಾಗಬೇಕೆಂದು ಉದ್ದೇಶಿಸ್ತಾನೆ. ದೇವದೂತರಿಗೂ ಈ ವಿಷಯವನ್ನು ನೋಡಬೇಕೆಂದು ಅಪೇಕ್ಷೆ ಇದೆ. ದೇವರು ತನ್ನ ನಾನಾ ವಿಧವಾದ ಜ್ಞಾನವನ್ನು ಪರಲೋಕದಲ್ಲಿ ರಾಜ್ಯತ್ವ ಅಧಿಕಾರಗಳಿಗೆ ಕ್ರೈಸ್ತ ಸಭೆಯ ಮೂಲಕ ಗೊತ್ತಾಗಬೇಕೆಂದು ಉದ್ದೇಶಿಸ್ತಾನೆ. That's God's purpose. ಯಾಕಂದರೆ ದೇವರ ಆತ್ಮನು ನಿಮ್ಮ ಆತ್ಮದ ಒಳಗೆ ಆತನು ವಾಸ ಮಾಡ್ತಾ ಇದ್ದಾನೆ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನುಷ್ಯನ ಹೃದಯದಲ್ಲಿ ಅದರ ಭಾವನೆ ಹುಟ್ಟಲಿಲ್ಲ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಎಲ್ಲವನ್ನು ಪ್ರಕಟಿಸ್ತಾನೆ. ಪ್ರಿಯರೇ, ದೇವರು ನಿಮಗೆ ಪ್ರಕಟಿಸ್ತಾನೆ. ನೀವು ಯಾವತ್ತೂ ನನಗೆ ಕಣ್ಣು ಕಾಣೋದಿಲ್ಲ, ಅದು ಕಾಣೋದಿಲ್ಲ ಅಂತ ಹಾಡು ಹಾಡಲಿಕ್ಕೆ ಆಗೋದಿಲ್ಲ. ಯೇಸು ಸ್ವಾಮಿ ಇದು ಕೇಳಿದ, ನಿಮ್ಮ ಕಣ್ಣುಗಳು ತೆರೆದಿದೆ, ನಿಮ್ಮ ಕಣ್ಣುಗಳು ಕಾಣ್ತಾ ಇವೆ, ನೀವು ಧನ್ಯರು. You are the glory of God, you are the beauty of God. ಯಾವಾಗ ನಮ್ಮ ಕಣ್ಣುಗಳು ತೆರೆಯುತ್ತವೆ? ಯಾವಾಗ ನಾವು ಕರ್ತನ ಕಡೆಗೆ ತಿರುಗಿದಾಗ, ಕರ್ತನನ್ನು ಅಂಗೀಕಾರ ಮಾಡಿದಾಗ. ಸೆಕೆಂಡ್ ಕೊರಿಂಥಿಯನ್ ನಾವು ಓದಿದ್ರೆ ನಮಗೆ ಸಿಗ್ತದೆ, 3ನೇ ಅಧ್ಯಾಯ 14ನೇ ವಚನದಲ್ಲಿ ನಾನು ಓದ್ತೇನೆ. ಆದರೆ ಅವರ ಬುದ್ಧಿ ಮಂದವಾಯಿತು, ಈ ದಿನದವರೆಗೂ ಹಳೆ ಒಡಂಬಡಿಕೆಯು ಪಾರಾಯಣವಾಗುವಾಗ ಅದು ಕ್ರಿಸ್ತನಲ್ಲಿ ಗತಿಸಿ ಹೋಗುತ್ತದೆ ಎಂಬುದು ಅವರಿಗೆ ಪ್ರಕಟವಾಗದೆ ಇರುವುದರಿಂದ ಅದೇ ಮುಸುಕು ಎತ್ತಲ್ಪಡದೆ ಇರುತ್ತದೆ. 15ನೇ ವಚನ, ಈ ದಿನದವರೆಗೂ ಮೋಶೆಯ ಗ್ರಂಥ ಪಾರಾಯಣವು ಆಗುವಾಗೆಲ್ಲ ಮುಸುಕು ಅವರ ಹೃದಯದ ಮೇಲೆ ಇರುತ್ತದೆ. ಅವರ ಹೃದಯವು, 16ನೇ ವಚನ, ಕರ್ತನ ಕಡೆಗೆ ತಿರುಗಿಕೊಂಡಾಗಲೇ ಆ ಮುಸುಕು ತೆಗೆಯಲ್ಪಡುವುದು. 17ನೇ ವಚನ, ಆ ಕರ್ತನು ದೇವರಾತ್ಮನೇ, ಕರ್ತನ ಆತ್ಮನು ಯಾರಲ್ಲಿ ಇದ್ದಾನೋ ಅವನಿಗೆ ಬಿಡುಗಡೆ ಉಂಟು. ಇವತ್ತು ಪ್ರಿಯರೇ, ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳಿದುಕೊಳ್ಳುವಂತೆ ದೇವರಿಂದ ಬಂದ ಆತ್ಮವನ್ನು ನಾವು ಹೊಂದಿದ್ದೇವೆ. ಅವರು ಕರ್ತನ ಕಡೆಗೆ ತಿರುಗಿಕೊಂಡಾಗ ಆ ಮುಸುಕು ತೆಗೆಯ, that means ಅವರ ಕಣ್ಣುಗಳು, ಸ್ಪಿರಿಚುವಲ್ ಕಿವಿಗಳು ತೆರೆಯಲ್ಪಡುತ್ತವೆ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನುಷ್ಯನ ಹೃದಯದಲ್ಲಿ ಅದರ ಭಾವನೆ ಹುಟ್ಟಲಿಲ್ಲ, ರೈಟ್? ಹೀಗೆ ಬರೆಯಲ್ಪಟ್ಟಿದೆ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಎಲ್ಲವನ್ನು ಪ್ರಕಟಿಸ್ತಾನೆ. ಯಾಕಂದರೆ ಆ ಪವಿತ್ರ ಆತ್ಮ ನಿಮ್ಮ ಒಳಗೆ ವಾಸ ಮಾಡುತ್ತಾನೆ.
ಆತನು ದಿನೇ ದಿನೇ ನಿಮ್ಮ ಕಣ್ಣುಗಳನ್ನು ಬೆಳಗಿಸ್ತಾನೆ. ದಿನೇ ದಿನೇ ನಿಮ್ಮ ಕಣ್ಣುಗಳನ್ನು ಆತನು ಕಂಗೊಳಿಸುವಂತೆ ಮಾಡುತ್ತಾನೆ. ದಿನೇ ದಿನೇ ನೀವು ಡಿಫ್ರೆಂಟ್ ರಲ್ಮಲ್ಲಿ ನೋಡುವಂತೆ ಮಾಡುತ್ತಾನೆ. ನೀವು ನ್ಯಾಚುರಲ್ ನೋಡುವುದಿಲ್ಲ, ನೀವು ಸ್ಪಿರಿಚುವಲಿ ನೋಡ್ತೀರಿ, ನೀವು ಆತ್ಮಿಕವಾಗಿ ನೋಡ್ತೀರಿ, ನೀವು ಇನ್ನೊಂದು ಸ್ತರದಲ್ಲಿ ನೋಡ್ತೀರಿ. ನೀವು ರೋಗವನ್ನು ನೋಡುವುದಿಲ್ಲ, ನೀವು ಆರೋಗ್ಯವನ್ನು ನೋಡುತ್ತೀರಿ. ನೀವು ಕೊರತೆಯನ್ನು ನೋಡುವುದಿಲ್ಲ, ಸಮೃದ್ಧಿಯನ್ನು ನೋಡುತ್ತೀರಿ. ನೀವು ಫೇಲಿಯರ್ ನೋಡುವುದಿಲ್ಲ, ಸಫಲತೆಯನ್ನು ನೋಡುತ್ತೀರಿ. ಓಕೆ, ನೀವು ಪ್ರೇರೆ ಸೋತವರಾಗಿ ನೋಡುವುದಿಲ್ಲ, ನೀವು ಜಯಶಾಲಿಗಳಾಗಿ ನಿಮ್ಮನ್ನು ನೋಡುತ್ತೀರಿ. ನಿಮ್ಮ ಒಳಗಿನ ಮನುಷ್ಯ ಎದ್ದ ಅಂತ ಹೇಳಿದರೆ ದೇವರ ಆತ್ಮನ ಬಲದಿಂದ ನೀವು ಡಿಫ್ರೆಂಟ್ ರಲ್ಮಲ್ಲಿ ನೀವು ನೋಡ್ತೀರಿ. ಆ ರಲ್ಮಲ್ಲಿ ನೀವು ನೋಡಬೇಕಂತ ದೇವರು ನಿಮ್ಮನ್ನು ಕರೆದಿದ್ದಾನೆ. ಯಾವತ್ತು ಹಾಡುವಾಗ ಎಚ್ಚರವಾಗಿರಿ, ಒಟ್ಟಾರೆ ಹಾಡಬೇಡ್ರಿ. ಯಾಕಂದರೆ ನೀವು ಏನೇ ಸಾಂಗ್ಗಳನ್ನು ಹಾಡುವಾಗ ನಿಮ್ಮ ಲಿರಿಕ್ಸನ್ನು ಚೆಕ್ ಮಾಡಿರಿ. ನೀವು ಹಾಡುತ್ತಿರುವಾಗ ಸರಿಯಾಗಿ ನೀವು ಹಾಡಿದರೆ ನಿಮ್ಮ ಕಣ್ಣುಗಳು ಕಂಗೊಳಿಸ್ತವೆ. ನೀವು ರಾಂಗ್ ಲಿರಿಕ್ಸ್ಗಳನ್ನು ಹಾಡುತ್ತಿರುವಾಗ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಆತ್ಮಿಕ ಕಣ್ಣುಗಳು ಮುಚ್ಚಲ್ಪಡ್ತವೆ. ಆತ್ಮಿಕ ನಿದ್ರೆಗೆ ನೀವು ಜಾರುತ್ತೀರಿ, ಆತ್ಮಿಕವಾಗಿ ನೀವು ಡಲ್ ಆಗ್ತೀರಿ, ಆತ್ಮಿಕವಾಗಿ ನೀವು ವೀಕ್ ಆಗುತ್ತೀರಿ. ನೀವು ರೈಟ್ ಆದ ಸಾಂಗ್ಗಳು ಕರ್ತನ ಕೃಪೆಯನ್ನು ನೆನೆಸಿಕೊಂಡು ನೀವು ಹಾಡಿದಾಗ, ಆತ್ಮ ಸಂಬಂಧವಾದ ಗೀತೆಗಳನ್ನು ಹಾಡಿದಾಗ ನೀವು ಆತ್ಮಿಕವಾಗಿ ಪ್ರಜ್ವಲಿಸ್ತೀರಿ. You will be a great blessing to many people. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. Will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ಇವತ್ತು ನಾವು ವಾಕ್ಯವನ್ನು ಧ್ಯಾನ ಮಾಡಿದೆವು. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನುಷ್ಯನ ಹೃದಯದಲ್ಲಿ ಅದರ ಭಾವನೆ ಹುಟ್ಟಲಿಲ್ಲ. ದೇವರು ತನ್ನನ್ನು ಪ್ರೀತಿಸುವವರಿಗೆ ಸಿದ್ಧ ಮಾಡಿ ಇರುವುದೆಲ್ಲವನ್ನು, ಬಟ್ ನಮಗಾದರೂ ನಿನ್ನ ಆತ್ಮನ ಮೂಲಕ ಈ ಕೃಪೆಯನ್ನು ಪ್ರಕಟಪಡಿಸಿದೆ. ನಮ್ಮ ಕಣ್ಣುಗಳು ಕಾಣ್ತಾ ಇವೆ, ನಮ್ಮ ಕಿವಿಗಳು ಕಾಣ್ತಾ ಇವೆ, ಕೇಳ್ತಾ ಇವೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಜಯದಲ್ಲಿ, ಆರೋಗ್ಯದಲ್ಲಿ ನಾವು ನಡೆಯುವರಾಗಿದ್ದೇವೆ, ನೋಡುವರಾಗಿದ್ದೇವೆ. ಯಾವಾಗಲೂ ನಾವು ಈ ಸುವಾರ್ತೆಯನ್ನು ಅನೇಕರಿಗೆ ನಾವು ಪ್ರಕಟಿಸುವಂತೆ ಆತ್ಮನ ಮೂಲಕ ತಂದೆ ನಮ್ಮನ್ನು ನಡೆಸ್ತೇ. ಎಲ್ಲ ಮಹಿಮೆ ತಂದೆ ಅದು ನಿನಗೆ ಸಲ್ಲಲಿ ಎಂದು ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕೆಂದು ಪ್ರಾರ್ಥಿಸ್ತೇವೆ. ಇವರ ಮೇಲಿನ ಅಭಿಷೇಕ ಹಸ್ತವು ನಿರಂತರವಾಗಿ ಇರಲಿ ಎಂದು ನಾವು ಪ್ರಾರ್ಥಿಸ್ತೇವೆ. ಎಲ್ಲ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರೆಲ್ಲರಿಗೂ ಬೇಕಾದವರು, ಇವರು ಫ್ರೂಟ್ಫುಲ್ ಆಗಿದ್ದಾರೆ. ಕೆಡುಕನೆಲ್ಲ ಕೈಗಳಿಂದ ತಪ್ಪಿಸಿ ಕಾಪಾಡ್ತೇವೆ. ಯಾವ ಉದ್ದೇಶಕ್ಕೆ ಇವರನ್ನು ಕರೆದಿದ್ದೀಯೋ ಅದೇ ಉದ್ದೇಶದಲ್ಲಿ ಇವರು ನಡೆಯಲಿ. In Jesus name, amen, amen, amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ಲಿ ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Udupi. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ 7:15ರಿಂದ 8 ಗಂಟೆ ತನಕ. ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ನೀವು ವಾಚ್ ಮಾಡಿರಿ. wordofvictory.in ಅಂತ ವೆಬ್ಸೈಟ್ ಇದೆ, ನೀವು ಹೋಗಿರಿ. ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅರಿಕೆಗಳು ಸಿಗ್ತವೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಕಂಟಿನ್ಯೂ ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿ ಮತ್ತು ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬಲ್ಲಿ ನೀವು ವೀಕ್ಷಿಸಿರಿ. You bless. Amen.